ರೆಡಿ ಸರ್, ರೆಡಿ ಸರ್, ಇದೇ ಜೋಶಲ್ಲಿ.
ಮರಳಿ ಬಳಿಗೊಯ್ಯುವ ಕೃಪೆಯೋ, ಜಾರತನ ಸದೆ ಬಡಿವ ಸಂಭ್ರಮದ ನೆಪವೋ, ರಾಮನ ಅವತಾರ, ರಘುಕುಲ ಸೋಮನ ಅವತಾರ.
ನೋಡ್ತೀರಾ ಚಪ್ಪಾಳೆ.
ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ನಿರುಪಮ ಸಂಯಮ ಜೀವನ ಸಾರ, ಅರಿವುದು ಭೂಮಿಯ ಭಾರ, ರಾಮನ ಅವತಾರ. ದಾಶರಥಿಯ ದಿವ್ಯಾತ್ಮವ ಕಳೆವ, ಕೌಸಲ್ಯೆಯ ವಸಿರೆನಿಸು ಪುನೀತ. ಲೇಸಿಗರೈ ಸಹಜಾತರು ಮೂವರು, ಲೇಸಿಗರೈ ಸಹಜಾತರು ಮೂವರು, ಲಕ್ಷ್ಮಣ ಶತ್ರುಘ್ನ ಭರತ. ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ತ್ರಿಭುವನ ಪಾಲಕೆ ನೆಪ ಮಾತ್ರ, ವರಗುರು ವಿಶ್ವಾಮಿತ್ರ. ತ್ರಿಭುವನ ಪಾಲಕೆ ನೆಪ ಮಾತ್ರ, ವರಗುರು ವಿಶ್ವಾಮಿತ್ರ. ಅಭಯ ಅಹಲ್ಯೆಗೆ ನೀಡುವ ಪಾತ್ರ, ಅಭಯ ಅಹಲ್ಯೆಗೆ ನೀಡುವ ಪಾತ್ರ, ಧರಿಸುವ ಹರಿಸುವ ಗಾತ್ರ. ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ತನುವೋ ಜನಕನ ಮಮತೆಯ ಗುಡಿಯೋ, ಸೀತೆಯ ಕನ್ಯಾ ಸಂಕಲೆಯೋ, ತನುಜರ ಕನಸಿನ ಸುಖ ಗೋಪುರವೋ, ತನುಜರ ಕನಸಿನ ಸುಖ ಗೋಪುರವೋ, ಮಿಥಿಲಾ ನಗರದಲ್ಲಿ ರಾಮನ ಅವತಾರ, ರಘುಕುಲ ಸೋಮನ ಅವತಾರ.
ಈಗ ಜೋರ್ ಚಪ್ಪಾಳೆ ಬಂದ್ರೆ ಈ ಡೈಲಾಗ್ ಹೇಳ್ತಾರೆ ಜೋರಾಗಿ. ಇಷ್ಟಕ್ಕೆಲ್ಲ ಹೇಳಲ್ಲ ಸರ್, ಇಷ್ಟಕ್ಕೆಲ್ಲ ಹೇಳ್ಬೇಡಿ ಸರ್. ಇನ್ನೂ ಜೋರ ಬರ್ಬೇಕು ಚಪ್ಪಾಳೆ. ಅಣ್ಣ ನೀ ಏನಣ್ಣ ನೀನು ಒಂದು ವಿಸಿಲ್ ಏನಾದ್ರು ಬರ್ಬೇಕು ಈಗ ಡೈಲಾಗು. ಹಾ, ರೆಡಿ ಸರ್. ಕಪಟ
ಕಪಟ ನಾಟಕನ ಪಟ್ಟಾಭಿಷೇಕ.
ಹಿಂಗೆ ಎತ್ಕೊಂಡ್ಬಿಡ್ರಿ.
ಉಪಟಳ
ಅಲ್ಲ ಅಲ್ಲ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಓ
ಅಲ್ಲ, ಅವರು ಲಿರಿಕ್ಸ್ ನೋಡ್ಕೊಂಡು ಆಡೋದು ಬೇಡವಾ? ಎಲ್ಲ ಇಲ್ಲಿ ಅವರು ಎಲ್ಲಿಂದ ನೋಡ್ತಾರೆ. ನೀವೆಲ್ಲ ಮುಗಿದ ಮೇಲೆ ಎತ್ಕೊಬೇಕು. ಈಗ ಅಲ್ಲಿ ಚಪ್ಪಾಳೆ ಹೊಡಿಸ್ಬೇಕು, ವಿಸಿಲ್ ಬರ್ಬೇಕು ಅಷ್ಟೇ. ಹಾ, ರೆಡಿ. ಮುಗಿದ ಮೇಲೆ ಬನ್ನಿ ನೀವು. ಆಮೇಲೆ ಇನ್ನೊಂದು ಸರ್ ಟ್ರೈ ಮಾಡ್ತೀನಿ ನೋಡಿ, ಇಷ್ಟು ಚೆನ್ನಾಗಿ ಆಡ್ತಾರೆ. ಹಾ, ರೆಡಿ. ಕಪಟ ನಾಟಕನ ಪಟ್ಟಾಭಿಷೇಕ ಉಪಟಳ ತಾತ್ಕಾಲಿಕ ಶೋಕ ಭೀಕರ ಕಾನನ ವಾಸದ ಕುಹಕ ಲೋಕೋದ್ಧಾರಕ ಮದಲಂಕ.
ಭರತಕ್ಕೆ ಪಾದುಕೆ ನೀಡುವ ವೇಷ, ಭರತಕ್ಕೆ ಪಾದುಕೆ ನೀಡುವ ವೇಷ, ಗುರುಜನ ಭಕ್ತಿಯ ಆದೇಶ, ನರಲೋಕಕ್ಕೆ ನವನಿಧಿ ಸಂತೋಷ, ನರಲೋಕಕ್ಕೆ ನವನಿಧಿ ಸಂತೋಷ, ಭರವಸೆ ನೀಡುವ ಸಂದೇಶ, ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ಆಹಾ ನೋಡಲು ಹೊನ್ನಿನ ಜಿಂಕೆ, ಹಾಳಾಗುವುದಯ್ಯೋ ಲಂಕೆ, ಹೆಣ್ಣಿನ ಶಿವನುಡಿ ಗಣ್ಣು ಮಂಕೆ, ಮಣ್ಣಾಗುವೆ ನೀ ನಿಶಂಕೆ. ಶರಣು ಶರಣು ಹೇ ಭಾಗವತೋತ್ತಮ, ಕನ್ನಡ ಕುಲ ಪುಂಗವ ಹನುಮ. ಶರಣು ಶರಣು ಹೇ ಭಾಗವತೋತ್ತಮ, ಕನ್ನಡ ಕುಲ ಪುಂಗವ ಹನುಮ. ಮುದ್ರಿಕೆಯಲ್ಲಿದು ಸೋಹಂ ಬ್ರಹ್ಮ, ಮುದ್ರಿಕೆಯಲ್ಲಿದು ಹೌದಮ್ಮ ಎಂಬುವ ಸತ್ಯವ ತಿಳಿಸಮ್ಮ, ಎಂಬುವ ಸತ್ಯವ ತಿಳಿಸಮ್ಮ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ರಘುಕುಲ ಸೋಮ, ಸೀತೆಯ ಚಿಂತೆಗೆ ಪೂರ್ಣ ವಿರಾಮ, ಲಂಕೆಯ ವೈಭವ ನಿರ್ನಾಮ. ಅಯ್ಯೋ ದಾನವ ಭದ್ರಾಕೇಶ್ವರ, ಆಗಲಿ ನಿನ್ನೀ ಕಥೆ ಅಮರ, ಮರೆಯಲಿ ಈ ಶುಭ ತತ್ವ ವಿಚಾರ, ಪರಸತಿ ಬಯಕೆಯ ಸಂಹಾರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ.
ಒಂದ್ ಜೋರ್ ಚಪ್ಪಾಳೆ ಬರ್ಲಿ, ಯಾಕಂದ್ರೆ ಯಾವ ಗ್ಯಾಪ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡವ್ರೋ ಗೊತ್ತಿಲ್ಲ.
ಸ್ನೇಹಿತರೆ, ಇವರು ಇಷ್ಟು ಚೆನ್ನಾಗಿ ಆಡ್ತಾರೆ ಅಂದ್ಕೊಂಡಿರ್ಲಿಲ್ಲ. ನಮ್ಮ ಪ್ರತಿಭೆ, ನಮ್ಮ ಏರಿಯಾ, ನಮ್ಮನೆ. ಜೋರ ಒಂದು ಚಪ್ಪಾಳೆ ಬರಲಿ. ಮಸಾಲ ಜಯರಾಮ್ ಅವ್ರಿಗೆ.
ಅಣ್ಣ, ಇವ್ರು ಇಷ್ಟು ಚೆನ್ನಾಗಿ ಆಡ್ತಾರೆ ಅಂದ್ರೆ ಇವ್ರನ್ನ ಕರೆಸ್ತಾನೆ ಇಲ್ಲ ಅಂದ್ಬಿಡ್ತೀಯ ಅಂತ ಭಯ ಆಗುತ್ತೆ.
ಚೆಕ್ ಸರ್, ತುಂಬಾ ಚೆನ್ನಾಗಿ ಹಾಡಿದ್ರಿ ಸರ್. ಚೆನ್ನಾಗಿ ಹಾಡಿದ್ರ ಇಲ್ವಾ? Next sir.
ನಮ್ಮ ವಾದ್ಯಗೋಷ್ಠಿಯ ಕಲಾವಿದರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು, ಯಾಕೆಂದ್ರೆ ಸಹಕಾರ ಕೊಟ್ಟಿದ್ದಕ್ಕೆ. ನಮ್ಮ ನಾಗರಬಾವಿ ನಾಗರಿಕ ವೇದಿಕೆಯ ಎಲ್ಲ ನನ್ನ ಆತ್ಮೀಯ ಸ್ನೇಹ ಬಳಗದ ನನ್ನ ಸ್ನೇಹಿತರೆ, ಬಂದಿರತಕ್ಕಂಥ ನಾಗರಿಕ ಬಂಧುಗಳೇ, ಅಕ್ಕ ತಂಗಿ ಅಣ್ಣ ತಮ್ಮಂದಿರೇ, ಹಾಗೆ ನಾನು ಸಹಿತ ನಿಮ್ಮ ಜೊತೆ ಇಲ್ಲೇ ವಾಸ ಮಾಡ್ತಾ ಇದ್ದೀನಿ. ಇನ್ನೂ ನೂರಾರು ವರ್ಷ ನಿಮ್ಮ ಜೊತೆ ನಾವು ಇರಬೇಕು ಅಂತ ನಾವು ಬಯಸಿರೋದು. ನಾವೆಲ್ಲ ಒಂದೇ ದಿವಸ ಏನು ಈ ಒಂದು ಆರ್ಕೆಸ್ಟ್ರಾ ಮಾಡಿ ಗಣೇಶನ್ ಕೂಡ್ಸೋದು ಒಂದೇ ಮುಖ್ಯ ಅಲ್ಲ, ಮುಂದಿನ ದಿನಗಳೆಲ್ಲ ಒಗ್ಗಟ್ಟಾಗಿರ್ಬೇಕಾಗುತ್ತೆ. ಇಲ್ಲಿ ಯಾರೋ ಈಗ ನಮಗೆಲ್ಲ ಈ ವಯಸ್ಸಾಗಿದೆ, ಮುಂದೆ ವಯಸ್ಸಾಗುತ್ತೆ, ನಾವೆಲ್ಲ ಜೊತೆಲಿದ್ದು ನಾವೆಲ್ಲ ಮುಂದಿನ ದಿನಗಳಲ್ಲಿ ಈ ಒಂದು ಏರಿಯಾದಲ್ಲಿ, ಈ ಒಂದು ಬಡಾವಣೆಯಲ್ಲಿ ಇನ್ನು ಅಭಿವೃದ್ಧಿ ಕಡೆ ಗಮನ ಹರಿಸ್ಬೇಕಾಗಿದೆ. ಬೇರೆ ಬೇರೆ ಕುಂದು ಕೊರತೆಗಳಿರ್ತಾವಲ್ಲ, ಅವಕ್ಕೆಲ್ಲ ನಾವೆಲ್ಲ ಸಹಭಾಗಿ ಹೋರಾಟ ಮಾಡ್ಬೇಕಾಗಿದೆ. ಕೆಲವು ನ್ಯೂನತೆ ಇರ್ತದೆ. ಈಗ ಶಾಸಕರು ತಾನೇ ಬಂದಿದ್ರು, ಸಂಸದರು ಬರೋ ಇತ್ತು ಬರ್ಲಿಲ್ಲ, ಮತ್ತೆ ಮಂತ್ರಿಗಳು ಬರ್ಬೇಕಾದ್ರೆ ಬರ್ಲಿಲ್ಲ. ಅವ್ರ ಮುಂದೆ ನಾವೆಲ್ಲ ಒಗ್ಗಟ್ಟಾಗಿ ನಿಂತು ಮುಂದೆ ಬರ್ತಕ್ಕಂಥ ಏನೇ ಕುಂದು ಕೊರತೆ ಕೊಂದೆ ಇದ್ರೂ ಸಹಿತ ನಾವೆಲ್ಲ ಹೋಗಿ ಖುದ್ದಾಗಿ ನಿಂತ್ಕೊಂಡು ಹೇಳಿ ಅವ್ರ ಹತ್ರ ಬಗೆಹರಿಸಬೇಕು ಅಂತ ನಾನು ಇವತ್ತು 9 ದಿನದ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ತಿಂಗಳು ಎಲ್ಲರೂ ಇರ್ತಕ್ಕಂಥ ನಾಗರಿಕರು ಒಟ್ಟಿಗೆ ಸೇರ್ಬೇಕು. ಅದಕ್ಕೊಂದು ಬೇರೆ ಬೇರೆ ಕಡೆ ಬರೀ ಬೆಂಗಳೂರಲ್ಲಿ ಮಾಡೋ ಕಾರ್ಯಕ್ರಮ ಅಲ್ಲ, ಜೊತೆಲಿ ಹೋಗ್ಬೇಕು. ಎಲ್ಲ ಸಂಬಂಧಿಕರು ಇರ್ತೀವಿ, ಸ್ನೇಹಿತರು ಇರ್ತೀವಿ, ಆ ಥರ ಹೋಗಿ ಎಲ್ಲಾರು ಒಂದು ಬೇರೆ ಬೇರೆ ದೂರಕ್ಕೆ ಹೋಗಿ ಒಂದೆಲ್ಲ ಮೀಟಿಂಗ್ ಆಗಲಿ ಒಂದೆಲ್ಲ ಮಾಡಿದ್ರೆ ನಾವೆಲ್ಲ ಅನ್ಯೋನ್ಯತೆ ಬೆಳೀತದೆ, ಬಾಂಧವ್ಯ ಬೆಳೀತದೆ. ನಾವು ಇಲ್ಲೇ ಇದ್ದೇವೆ ಅಂತ ಗೊತ್ತಾಗುತ್ತೀರಿ. ನಿಮ್ಮನ್ನೆಲ್ಲ ನೋಡಿ ಇವತ್ತು ನನಗೆ ಖುಷಿ ಆಯ್ತು.
ಕರೆಸಿ ನನ್ನ ಸನ್ಮಾನ ಮಾಡಿ ಒಂದು ಆಟಕ್ಕೆ ಆಟ ಅವಕಾಶ ಕೊಟ್ಟಂತ ಎಲ್ಲ ನನ್ನ ನಾಗರಿಕ ಸ್ನೇಹಿತರಿಗೂ ಸಹಿತ ಒಂದು ಸೈಡ್ ಮಾತು ಮುಗಿಸಿದೆ. ಜೈ ಶ್ರೀರಾಮ್.